ಸಮಸ್ತ ನಾಡಿನ ಜನತೆಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. Anika Vlogs Kannada ಚಾನಲ್ಗೆ ನಿಮಗೆಲ್ರಿಗೂ ಆತ್ಮೀಯ ಸ್ವಾಗತ. ಸೊ ಇವತ್ತಾಗಿತ್ತು ನಮ್ಮ ಮನೆಯ ಗಣಪತಿಯ ಹಬ್ಬ. ಈ ರೀತಿ ತುಂಬಾ ಸಿಂಪಲ್ಲಾಗಿ ತುಂಬಾ ಅದ್ಭುತವಾಗಿ ಆಯಿತು ಅಂತಲೇ ಹೇಳ್ಬೋದು. ಮನಸ್ಸಿಲ್ಲದ ಮನಸ್ಸಲ್ಲಿ ಹಬ್ಬ ಮಾಡೋ ಹಾಗಾಯಿತು ಈ ಸರಿ. ಏಕೆಂದರೆ ಒಂದೊಂದು ವಿಚಾರಗಳು ಮನಸ್ಸಿನ ಮೇಲೆ ತುಂಬ ಪ್ರಭಾವ ಬೀರ್ತವೆ. ಹಾಗಾಗಿ ಮನಸ್ಸಿಲ್ಲದೆ ನಾವು ಪೂಜೆ ಮಾಡಬೇಕಾಗತ್ತೆ. ಬಟ್ ಹಬ್ಬ ಅಂತ ಮಾಡಿದಾಗ ಮನಸ್ಸಿಲ್ಲದೆ ಇದ್ದರೆ ಅತಿಯಾಗಿ ಏನು ಮಾಡೋಕ್ಕೆ ಹೋಗ್ಬಾರ್ದು, ಎಷ್ಟಾಗುತ್ತೋ ಅಷ್ಟೇ ಮಾಡಬೇಕಲ್ವಾ. ಹಬ್ಬದಲ್ಲಿ ಯಾರೂ ಇರಲಿಲ್ಲ, ಸಿಂಪಲಾಗಿ ನಾನು ಒಬ್ಬಳೇ ಇದ್ದಿದ್ದರಿಂದ ನನಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಈಸಿಯಾಗಿ ಅಷ್ಟು ಸಿಂಪಲಾಗಿ ನಾನು ಹಬ್ಬನ ಮಾಡಿದೆ. ಸೊ ನೋಡ್ತಾ ಇರ್ಬೋದು ನಮ್ಮನೆ ಗಣೇಶ ಹೇಗಿದ್ದಾರೆ ಅಂತ. ಇದು ಮನೇಲಿರೋ ವಿಗ್ರಹಕ್ಕೆ ನಾನು ಪೂಜೆ ಮಾಡಿರೋದು, ಬೇರೆ ಯಾವುದೇ ಥರ ನಾನು ಹೊರಗಡೆಯಿಂದ ತಂದು ಪ್ರತಿಷ್ಠಾಪನೆ ಮಾಡಿಲ್ಲ. ಸೊ ಅವತ್ತು ನನ್ನ ಗೌರಿ ಹಬ್ಬದ ದಿನದ ರೊಟೀನು, ಬೆಳಗ್ಗೆನೇ ಹೋಗಿ ತರಕಾರಿ ಎಲ್ಲ ತೊಗೊಂಡು ಬಂದೆ. ನಿಜವಾಗ್ಲೂ ಹುಷಾರಿಲ್ಲ, ಜ್ವರ, ಹೆಲ್ತ್ ಅಪ್ಸೆಟ್ ಆಗಿತ್ತು. ಹಸ್ಬೆಂಡು ಸ್ವಲ್ಪ ಹೆಲ್ಪ್ ಮಾಡಿದ್ರು, ಆದಷ್ಟು ಹೆಲ್ಪ್ ಮಾಡಿದ್ರು. ಸೊ ಎಲ್ಲ ಹೆಲ್ಪನ್ನ ತಗೊಂಡು ಮನೆಯೆಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿ ಕುಕ್ ಮಾಡಿ ಇದು ಮಾಡಿದ್ದಾಯಿತು. ಸೊ ಮೊದಲಿಗೆ ಪೂಜೆ ಎಲ್ಲ ಸ್ಟಾರ್ಟ್ ಮಾಡಿಬಿಟ್ಟು ನೈವೇದ್ಯಕ್ಕೆ ಅಂತ ಸ್ವೀಟ್ ಪೊಂಗಲ್ನ ಮಾಡಿಕೊಂಡೆ. ಹಾಗೆ ನಮಗೆ ಊಟಕ್ಕೆ ಅಂತ ಪಲಾವ್ನ ಮಾಡಿದೆ. ತುಂಬ ಜನ ಯಾರೂ ಇಲ್ಲ, ನಾನು ನನ್ನ ಹಸ್ಬೆಂಡ್ ಇಬ್ಬರೇ ಇದ್ದಿದ್ದರಿಂದ ವೆರೈಟೀಸ್ ಏನು ಬೇಡ ಅಂದ್ಬಿಟ್ಟು ಪಲಾವು ಮತ್ತು ಹಾಗೆ ಸ್ವೀಟ್ ಪೊಂಗಲ್ಲು ಹಾಗೆ ಕೋಸಂಬರಿನ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಅದಾದಮೇಲೆ ಪೊಂಗಲ್ಗೆ ವಿಷಲಲ್ಲಿ ಇಟ್ಬಿಟ್ಟು ನಾನು ಪಲಾವ್ಗೆ ಏನೇನು ಬೇಕೋ ತರಕಾರಿ ಎಲ್ಲನೂ ಕಟ್ ಮಾಡಿಕೊಂಡೆ. ಅದಾದಮೇಲೆ ಪಲಾವು ಕೂಡ ರೆಡಿ ಆಯಿತು. ಸೊ ಎಲ್ಲನೂ ದೇವರಿಗೆ ನೈವೇದ್ಯ ಇಡೋಣ ಅಂತ ಹೇಳಿಬಿಟ್ಟು ನೋಡಿ ಪಲಾವ್ ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಒಂಥರ ಟೇಸ್ಟು, ತರಕಾರಿ ಎಲ್ಲ ಕ್ರಿಸ್ಪಿಯಾಗೇ ಇತ್ತು, ಏನು ಬೆಂದೋಗಿರಲಿಲ್ಲ. ಆ್ಯಂಡ್ ರೈಸ್ ಕೂಡ ಸಾಫ್ಟಾಗಿ ಚೆನ್ನಾಗಿತ್ತು. ಈ ಥರನೇ ಮಾಡ್ಕೋಬೇಕು ಪಲಾವ್ನ. ಸೊ ಈ ಥರ ಆಗಿತ್ತು ಪಲಾವು, ನೋಡ್ತಾ ಇದ್ದೀರಾ. ಈ ರೆಸಿಪಿನ ನಾನು ಮತ್ತೆ ಮುಂದಿನ ವ್ಲಾಗ್ಸಲ್ಲಿ ಶೇರ್ ಮಾಡ್ತೀನಿ. ಆ್ಯಂಡ್ ಪಲಾವ್ ಆದಮೇಲೆ ಇದ್ರ ಜೊತೆಗೆ ಸ್ವಲ್ಪ ಪೊಂಗಲ್ಲು, ಸ್ವಲ್ಪ ಹೆಸರುಬೇಳೆ ಮಾಡಿಕೊಂಡು ದೇವರ ನೈವೇದ್ಯಕ್ಕೆ ಅಂತ ತೊಗೊಂಡು ಹೋದೆ. ಪೂಜೆ ಆದಮೇಲೂ ಕೂಡ ದೇವ್ರ ನೈವೇದ್ಯ ಆಮೇಲೆ ಇದೆಲ್ಲ ನನಗೆ ತುಂಬಾ ಸ್ಪೆಷಲ್ಲು. ಮೊದಲಿಗೆ ನಾನು ದೇವರಿಗೆ ಪ್ರಿಫರೆನ್ಸ್ ಕೊಡ್ತೀನಿ, ಯಾಕಂದರೆ ನಾವೇನೇ ಪೂಜೆ ಮಾಡಿದ್ರೂ ಮನಸ್ಸಿಂದ ಮಾಡಬೇಕು, ಅದು ಯಾವತ್ತೂ ದೋಷಕ್ಕೆ ಕಾರಣ ಆಗಬಾರ್ದು. ಹಾಗಾಗಿ ದೇವರಿಗೆ ನಾವು ಏನು ಮಾಡ್ತೀವೋ ಅದನ್ನು ಆದಷ್ಟು ಮನಸ್ಸಿಂದ, ಪ್ರೀತಿಯಿಂದ, ಭಕ್ತಿಯಿಂದ ಮಾಡಬೇಕು, ಹಾಗೇ ಆಗುತ್ತೆ. ಸೊ ನೋಡಿ ಈಗ ಹೆಸರುಬೇಳೆ ಆಯಿತು. ಹೆಸರುಬೇಳೆ ಆದಮೇಲೆ ಈ ಥರ ಪೊಂಗಲನ್ನು ನಾನು ಮಾಡಿದ್ದೀನಿ. ದೇವರಿಗೆ ಸಿಹಿಯಾದ ಒಂದು ನೈವೇದ್ಯ ಇಡಬೇಕಲ್ವ, ಅದಕ್ಕೋಸ್ಕರ. ಸೊ ಇಷ್ಟೇ ಡಿಶ್ಶು, ತುಂಬ ಸ್ಪೆಷಲ್ಲಾಗಿ ಅಂತೆಲ್ಲ ಏನೂ ಡಿಶ್ ಮಾಡಿಲ್ಲ. ಮೂರೇ ಐಟಮ್ ನಾನು ಮಾಡಿದ್ದಿದ್ದು. ನಮಗೆ ಅಂತ ಪಲಾವು, ದೇವ್ರಿಗೆ ಅಂತ ನೈವೇದ್ಯಕ್ಕೆ ಕೋಸಂಬರಿ ಮತ್ತು ಸ್ವೀಟ್ ಪೊಂಗಲ್ಲು. ಸೊ ಹೀಗಿತ್ತು ನಮ್ಮನೆಯ ಗೌರಿ ಹಬ್ಬದ ಪೂಜೆ. ನೋಡ್ತಾ ಇರ್ಬೋದು ನೀವು.
ಸೊ ಅದಾದಮೇಲೆ ನಾವು ಕೂಡ ಊಟ ಮಾಡಿದ್ವಿ. ಮಧ್ಯಾಹ್ನದ ಮೂರು ಗಂಟೆ ಪೂಜೆ ಬೆಳಿಗ್ಗೆನೇ ಮಾಡೋಕ್ಕಾಗಲಿಲ್ಲ, ಹೆಲ್ತ್ ಅಪ್ಸೆಟ್ ಆಗಿದ್ದರಿಂದ. ಸೊ ಅದಾದಮೇಲೆ ನಾವು ಕೂಡ ಊಟ ಮಾಡಿದ್ವಿ. ಅಲ್ಲಿ ತನಕ ನಿಜವಾಗ್ಲೂ ತಿಂಡಿ ಕೂಡ ತಿಂದಿರಲಿಲ್ಲ, ಅಷ್ಟೊಂದು ಇದಾಗಿತ್ತು. ಸೊ ನೆಕ್ಸ್ಟ್ ಡೇ ಗಣಪತಿಗೆ ನಾವು ಈ ರೀತಿ ಅಲಂಕಾರ ಮಾಡಿ ಈ ರೀತಿ ಪೂಜೆ ಮಾಡಿದ್ದು ನೋಡ್ತಾ ಇರ್ಬೋದು. ತುಂಬಾ ಮುದ್ದು ಮುದ್ದಾಗಿ ಕಾಣ್ತಾ ಇದ್ದಾರೆ ನಮ್ಮ ಗಣಪತಿ. ತುಂಬ ಹತ್ತಿರದಿಂದ ವೀಡಿಯೋ ಮಾಡೋಕ್ಕಾಗಿಲ್ಲ, ಬಟ್ ಈ ಥರ ಮಾಡಿದ್ದೀನಿ. ದೇವರಿಗೆ ಪೂಜೆ ಎಲ್ಲ ದೀಪ ಎಲ್ಲ ಹಚ್ಚಿಬಿಟ್ಟು ತುಪ್ಪದ ದೀಪ ಹಚ್ಚೋಣ ಅಂತೇಳಿ ಗಣಪತಿ ಮುಂದೆ ರೆಡಿ ಮಾಡ್ಕೋತಾ ಇದ್ದೆ. ಸೊ ತುಂಬಾ ಸಿಂಪಲ್ಲಾಗಿ ತುಂಬಾ ಚೆನ್ನಾಗಿ ಗಣಪತಿ ಹಬ್ಬ, ಗೌರಿ ಹಬ್ಬ ನಮ್ಮ ಮನೇಲಿ ಆಯಿತು. ಯಾರೆಲ್ಲ ನೀವು ಕೂಡ ಗೌರಿ ಹಬ್ಬ, ಗಣಪತಿ ಹಬ್ಬ ಸೆಲೆಬ್ರೇಟ್ ಮಾಡ್ತೀರಾ, ನೀವು ಏನೇನೆಲ್ಲ ನೈವೇದ್ಯಕ್ಕೆ ಇಡ್ತೀರಾ, ಡಿಶ್ ಮಾಡ್ತೀರಾ, ಸೊ ಖಂಡಿತ ಹೇಳಿ. ಗಣಪತಿ ಹಬ್ಬಕ್ಕೆ ಏನು ತುಂಬ ಸ್ಪೆಷಲ್ಲಾಗಂತ ಎಲ್ಲ ಏನೂ ಮಾಡಿರಲಿಲ್ಲ. ಕಡಲೆಕಾಳು ಉಸ್ಲಿ ಹಾಗೆ ಸ್ವಲ್ಪ ಒಬ್ಬಟ್ಟನ್ನು ಮಾಡಿಟ್ಟಿದ್ದೆ ಅಷ್ಟೇ ನೈವೇದ್ಯಕ್ಕೆ ಅಂತ ಮಾಡಿದ್ದು, ಎಕ್ಸ್ಟ್ರಾ ಏನೂ ಜಾಸ್ತಿ ಮಾಡೋಕ್ಕೆ ಹೋಗಲಿಲ್ಲ. ಸೊ ಹೀಗಿತ್ತು ನಮ್ಮ ಮನೆಯ ಪೂಜೆ. ಗಣಪತಿ ಹಬ್ಬದಲ್ಲಿ ನಮ್ಮ ಮನೆಯಲ್ಲಿ ನಡ್ಕೊಂಡು ಬಂದಿರೋದು ಹೊಸ್ಲಿಗೆ ಪೂಜೆ ಮಾಡೋದು. ಗಣಪತಿನ ಹಸುವಿನ ಸಗಣಿ ತೊಗೊಂಡು ಅದರಲ್ಲಿ ಗಣಪತಿ ಮಾಡಿ ಗರಿಕೆ ಇಟ್ಟು ನಾವು ಹೊಸ್ಲು ಮೇಲಿಟ್ಟು ಪೂಜೆ ಮಾಡ್ತೀವಿ. ಬಟ್ ಸಿಟಿಯಲ್ಲೆಲ್ಲ ಸಗಣಿ ಹುಡ್ಕೋದು ತುಂಬ ಕಷ್ಟ, ಸಿಗಲ್ಲ. ಹಾಗಾಗಿ ನಾನು ಹೊಸ್ಲಿಗೆ ಡೈರೆಕ್ಟಾಗಿ ಎಲ್ಲ ಅರಿಶಿನ ಕುಂಕುಮ ಹಚ್ಚಿ ನಾರ್ಮಲಾಗಿ ರಂಗೋಲಿ ಎಲ್ಲ ಬಿಟ್ಟು ಅರಿಶಿನ ಕುಂಕುಮ ಇಟ್ಟು ಅದಾದ ಮೇಲೆ ಗರಿಕೆ ಹುಲ್ಲು ಮತ್ತು ಹೂವು ಇದರಿಂದ ಇಟ್ಬಿಟ್ಟು ಅದನ್ನೇ ಗಣಪತಿ ಅಂತ ಭಾವಿಸ್ತಾ ಪೂಜೆ ಮಾಡಿದೆ. ಈ ಥರ ಎಲ್ಲ ಯಾರು ಗಣಪತಿ ಹಬ್ಬನ ಸೆಲೆಬ್ರೇಟ್ ಮಾಡ್ತೀರಾ ಪ್ಲೀಸ್ ಮೆನ್ಷನ್ ಮಾಡಿ. ಗಣಪತಿ ಹಬ್ಬದಲ್ಲಿ ಹೊಸ್ಲಿಗೆ ಪೂಜೆ ಮಾಡೋದೇ ವಿಶೇಷ, ಅದೇ ಪ್ರತೀತಿ ಕೂಡ ನಮ್ಮನೆಯಲ್ಲಿ ಹೀಗೆ ಮಾಡ್ಕೊಂಡು ಬರೋದು. ಹೊಸ್ಲು ಗಣಪತಿ ಪೂಜೆನೇ ಮೇಯ್ನ್ ಇಂಪಾರ್ಟೆಂಟು ಮನೆ ಒಳಗಡೆ ಗಣಪತಿ ಕೂರಿಸೋದಕ್ಕಿಂತ. ಸೊ ಈ ಥರ ಇತ್ತು ನಮ್ಮ ಮನೆಯ ಗಣಪತಿ ಪೂಜೆ. ಫುಲ್ ಹೊಸ್ಲಿಗೆಲ್ಲ ಅಲಂಕಾರ ಮಾಡಿ ನೀಟಾಗಿ ತೊಳೆದು ಈ ರೀತಿ ರಂಗೋಲಿ ಎಲ್ಲ ಇಟ್ಟು ಅದಾದಮೇಲೆ ಗರಿಕೆ ಹೂವನ್ನು ಇಟ್ಟು ವೀಳ್ಯದೆಲೆ ಹಾಗೆ ಕಾಯಿ ತಾಂಬೂಲ ಇಟ್ಟು ಅದಾದಮೇಲೆ ತೆಂಗು ಗಂಧದ ಕಡ್ಡಿ ಹಚ್ಚಿ ಪೂಜೆ ಮಾಡಿ ತೆಂಗಿನಕಾಯಿನ ಒಡೆದು ತೀರ್ಥವನ್ನು ಗಣಪತಿಗೆ ಪ್ರೋಕ್ಷಣೆ ಮಾಡ್ತಾ ಪೂಜೆನ ಮಾಡುವಂಥದ್ದು. ಈ ಥರ ಪೂಜೆ ಮಾಡಿದ್ರೆ ಅದು ಸಂಪೂರ್ಣ ಗಣಪತಿ ಹಬ್ಬ ನಮ್ಮ ಕಡೆ. ಸೊ ನೀವು ಈ ಥರ ಯಾರಾದರೂ ಪ್ರತಿದಿನ ನಡ್ಸ್ಕೊಂಡು ಬಂದಿದ್ದರೆ ಮರೀದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಹೀಗಿತ್ತು ನಮ್ಮ ಮನೆಯ ಹೊಸಲು ಪೂಜೆ. ಗಣಪತಿ ಪೂಜೆ ಸಂಪೂರ್ಣವಾಗಿ ಆಯಿತು ಅಂತಲೇ ಹೇಳ್ಬೋದು. ಸೊ ಈ ರೀತಿ ಪೂಜೆ ಎಲ್ಲ ಕಂಪ್ಲೀಟ್ ಆದಮೇಲೆ ದೇವ್ರ ಪೂ ಮುಂದೆ ನೈವೇದ್ಯಕ್ಕೆ ಅಂತ ಒಬ್ಬಟ್ಟನ್ನು ಈ ರೀತಿ ಮಾಡಿಕೊಂಡೆ. ಕಾಯಿ ಒಬ್ಬಟ್ಟು, ಬೇಳೆ ಒಬ್ಬಟ್ಟಲ್ಲ, ಕಾಯಿ ಒಬ್ಬಟ್ಟು. ನನಗೆ ಒಬ್ಬಟ್ಟು ಅಷ್ಟಾಗಿ ಬರಲ್ಲ, ಆದಷ್ಟು ಅದ್ಭುತವಾಗಿ ಮಾಡಿದ್ದೀನಿ. ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿ ಬಂದಿತ್ತು ಕಾಯಿ ಒಬ್ಬಟ್ಟು.
ಮನೇಲಿ ಯಾರೂ ಇಲ್ಲದೆ ಇರೋದ್ರಿಂದ ನಾನು ಜಾಸ್ತಿ ಮಾಡಲಿಲ್ಲ, ಸ್ವಲ್ಪನೇ ಮಾಡಿದೆ. ದೇವ್ರ ನೈವೇದ್ಯಕ್ಕೆ ಎಷ್ಟು ಬೇಕೋ ಅಷ್ಟೇ ಮಾಡಿದೆ. ಕಡಲೆಕಾಳು ಉಸ್ಲಿ ಮಾಡಿದೆ. ಗಣಪತಿಗೆ ತುಂಬ ಪ್ರಿಯ ಅಂತೆ ಕಡಲೆಕಾಳು ಉಸ್ಲಿ, ಹಾಗಾಗಿ ಮಾಡಿದೆ. ಕಡುಬು ಮಾಡೋಣ ಅಂದ್ಕೊಂಡೆ, ಮನೇಲಿ ಯಾರೂ ಇಲ್ಲದೆ ಒಬ್ಬಳಿಗೆ ಏನು ಮಾಡೋದು ಅಂತ ಸುಮ್ಮನೆ ಆಗಿಬಿಟ್ಟೆ. ಸೊ ಹೀಗಿತ್ತು ನಮ್ಮನೆಯ ಗಣಪತಿ ಪೂಜೆ. ಇದಾದಮೇಲೆ ಸಂಜೆ ನಾನು ತುಂಬ ಬಿಲೀವ್ ಮಾಡುವಂಥ, ನನಗೆ ತುಂಬಾ ವರ ಕೊಟ್ಟಿರುವಂಥ ಸೊಲ್ಲಾಪುರದಮ್ಮ ದೇವಸ್ಥಾನಕ್ಕೆ ಹೋದೆ. ಸೊ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ತಾ ಈ ರೀತಿ ನನ್ನ ದಿನಾನ ಸಂಪೂರ್ಣ ಮಾಡಿದೆ.